Hello, hi, welcome back to Jooloki YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ಲಾಗ್ ಬಂದು ಊರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ತಾಯಿ ಮನೆಗೆ ಬಂದಿದ್ದೀವಿ. ಸೊ ಇವತ್ತಿನ ದಿನ ಹೇಗಿತ್ತು ಅಂದರೆ ಸೂಪರಾಗಿತ್ತು. ಊರಿಗೆ ಬಂದ್ವಿ, ಬಂದು ಸ್ವಲ್ಪ ಊಟ ಎಲ್ಲ ತಿಂದ್ಕೊಂಡು ಹೊಲ್ದ ಹತ್ರ ಬಂದ್ವಿ. ಅಲ್ಲಿ ಎಳ್ನೀರು ಕೆಡ್ಗಕ್ಕೆ ನಮ್ಮ ಕೈಲಾಗಲಿಲ್ಲ ಅಂದ್ಬಿಟ್ಟು ಪಾಪ ನಮ್ಮೂರವರು ಒಬ್ಬರು ಬಂದು ಕೆಡಿಕೊಟ್ರು. ಅಲ್ಲಿಂದ ನಮ್ಮವ್ವ ಎಳ್ನೀರು ಕೊಚ್ಕೊಟ್ರು, ನಾವು ಕುಡ್ದು. ಸೊ ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ವಿ ನಮ್ಮ ಹೊಲ ಹತ್ರ. ಆಮೇಲೆ ಹಾಗೆ ನನ್ನ ಮಗನೂ ಅಷ್ಟೇ ಆಟ ಆಡಿಕೊಂಡು ಖುಷಿ ಖುಷಿಯಾಗಿದ್ದ. ಏನೋ ಊರು ವೆದರೇ ಹಂಗಿರುತ್ತಲ್ವ. ಆಮೇಲೆ ಹಾಗೆ ನಮ್ಮವ್ವ ಹಸು ಎಲ್ಲ ಕಟ್ಟಾಕೋಣ ಅಂತ ಹೋಯಿತು, ಮಳೆ ಬರ್ತಾಯಿತ್ತು. ಈ ಹಳ್ಳಿ ಜೀವನನೇ ಈ ಥರ ಅಲ್ವಾ? ಮಳೆ ಇರಲಿ, ಚಳಿ ಇರಲಿ, ಏನೇ ಇದ್ರೂ ಅವ್ರು ಕಷ್ಟ ಪಡ್ತಾನೆ ಇರಬೇಕು. ಅದೇ ಅವ್ರದ್ದು ಲೈಫು, ಏನು ಮಾಡೋಕ್ಕಾಗಲ್ಲ. ನಾವು ಊರಿಂದ ಮತ್ತೆ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್. ಯಾರು ಸಪೋರ್ಟೇ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ವಿಷಯ ಏನಂದರೆ, ಸಿಟಿಗಿಂತ ಊರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಗೈಸ್. ಎಲ್ಲ ಮೋಲ್ಡ್ ಮನೆ, ಮನೆ ಮುಂದೆ ಒಂದು ಕಾರು, ಬೈಕು, ಟ್ಯಾಕ್ಟರ್ ಚಿಂದಿಯಾಗಿ ಇಟ್ಕೊಂಡಿದ್ದಾರೆ ಮಾತ್ರ. ಊರ ಲೈಫು ಬೆಂಗಳೂರಿಗಿಂತ ಹೆಚ್ಚಾಗಿ. ಒಂದೊಂದು ಸರಿ ಅನಿಸುತ್ತೆ, ಊರಲ್ಲೇ ಬಂದು ಇದ್ಬಿಡೋಣಪ್ಪ, ಊರ ಲೈಫೇ ಬೆಟರು ಅನ್ನೋ ಥರ ಫೀಲ್ ಕೊಡ್ತೈತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ಬಾಯ್.